ಇವತ್ತಿನ ಸಂಚಿಕೆಯಲ್ಲಿ ಡಯಾಬಿಟೀಸ್ ಹಾಗೂ ಮೂಳೆಗಳ ಸಮಸ್ಯೆ ಇದ್ರದ್ದು ಕನೆಕ್ಷನ್ ಪರವಾಗಿ ನಾನು ಮಾತಾಡ್ತೀನಿ ಇವತ್ತು. ಈ ಆಯುರ್ವೇದದಲ್ಲಿ ಅಸ್ಥಿಧಾತು ಅನ್ನೋದು ಒಂದು ಧಾತು. ಸಾಧಾರಣವಾಗಿ ಏನಾಗುತ್ತೆ, ಈ ಡಯಾಬಿಟೀಸಲ್ಲಿ ಅಥವಾ ಪ್ರಮೇಹದಲ್ಲಿ, ಮಧುಮೇಹದಲ್ಲಿ ರಕ್ತದಲ್ಲಿ ಜಾಸ್ತಿ ಸಕ್ಕರೆ ಅಂಶ ಸಂಚರಿಸ್ತಾ ಇರೋದ್ರಿಂದ ಹಾಗೂ ಸಕ್ಕರೆ ಅಂಶ ಅಬ್ಸಾರ್ಪ್ಷನ್ ಆಗದೇ ಇರೋದ್ರಿಂದ ಈ ಮೂಳೆಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಮೂಳೆಗಳಿಗೆ ಯಾವಾಗ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಈ ಕ್ಯಾಲ್ಶಿಯಮ್ಮು ಆ ಮೂಳೆಗಳಿಗೆ ಸೇರ್ಕೊಳ್ಳೋದು ಇಂಪೇರ್ ಆಗುತ್ತೆ. ಮತ್ತು ಸಾಧಾರಣವಾಗಿ ಡಯಾಬಿಟೀಸ್ ಬರೋದು ಕೂಡ ಒಂದು 40-50 ಆಗಿದ್ಮೇಲೆ, ಈಗಿನ ಕಾಲದಲ್ಲಿ ಎಲ್ಲ ಚಿಕ್ಕ ಚಿಕ್ಕವ್ರಿಗೂ ಬರ್ತಾ ಇದೆ, ಬಟ್ 40-50 ಆಗಿದ್ಮೇಲೆ ಬರೋದ್ರಿಂದ ಈ ಮೆನಪಾಸು ಅದೆಲ್ಲ ಆದಾಗ ಈ ಮೂಳೆಗಳಲ್ಲಿ ಕ್ಯಾಲ್ಶಿಯಂ ಸೇರ್ಕೊಳ್ಳೋದು ಕಮ್ಮಿ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ, ಈ ಡಯಾಬಿಟೀಸು ಈ ಮೂಳೆಗಳೇನಾದ್ರು ಬ್ರೇಕ್ ಡೌನ್ ಆಯಿತು, ಮುರಿದು ಹೋಯಿತು, ಅದನ್ನು ಕೂಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಡಿಲೇ ಆಗುತ್ತೆ. ಎವಿಡೆನ್ಸ್ ಏನು ಹೇಳುತ್ತೆ ಅಂದರೆ, ಈ ಡಯಾಬಿಟಿಕ್ಸ್ಗೆ ಏನಾದ್ರು ಫ್ರ್ಯಾಕ್ಚರ್ ಆಯಿತು ಅಂದರೆ ಪಾಪ ಅದು ರಿಕವರ್ ಆಗೋಕ್ಕೆ, ಹೀಲ್ ಆಗೋಕ್ಕೆ ತುಂಬ ಕಷ್ಟ. ಡಯಾಬಿಟಿಸ್ ಪೇಷಂಟ್ಸು ಪಾಪ ತುಂಬ ಜೋಪಾನವಾಗಿ ನೋಡ್ಕೊಂಡು ಹೋಗ್ತಾರೆ, ಎಲ್ಲೂ ಗಾಯ ಮಾಡ್ಕೊಳ್ದೇ ಇರಬೇಕು ಇದು ಅಂತ. ಆಯುರ್ವೇದದಲ್ಲಿ ನಮ್ಮಲ್ಲಿ ಸಾಕಷ್ಟು ಮೂಳೆಗಳಿಗೆ ಬೆನಿಫಿಟ್ ಆಗಂಗೆ ನಮ್ಮಲ್ಲಿ ಪಥ್ಯಗಳೆಲ್ಲ ತುಂಬ ಹೇಳ್ತಾನೆ ನಮ್ಮ ಗ್ರಂಥದಲ್ಲಿ ಒಂದು. ಎರಡನೇದು, ಸಾಕಷ್ಟು ಆಯುರ್ವೇದಿಕ್ ದಿನಚರಿಯಲ್ಲಿ ಅಭ್ಯಂಗ ಅದೆಲ್ಲ ಮಾಡೋದು ಸಾಕಷ್ಟು ತಿಳಿಸ್ಕೊಡ್ತಾರೆ. ಒಂದಿಷ್ಟು ಪರ್ಸಂಟೇಜ್ವರೆಗೂ ಡಯಾಬಿಟಿಕ್ಸ್ಗೆ ಫ್ರ್ಯಾಕ್ಚರ್ ಆಗೋಗ್ಬಿಡ್ತು ಅಂದರೆ ಒಂದಿಷ್ಟು ಹೆಚ್ಚು ಟೈಮ್ ತಗೊಳುತ್ತೆ ಹೀಲ್ ಆಗೋದಕ್ಕೆ. ನಮ್ಮ ಆಯುರ್ವೇದದ ಪ್ರಕಾರ ಡಯಾಬಿಟಿಕ್ಸ್ ಅವ್ರಿಗೆ, ಅಂದರೆ ಪ್ರಮೇಹ ಇರೋದವ್ರಿಗೆ ಫ್ರ್ಯಾಕ್ಚರ್ ಏನಾರು ಆಯಿತು ಅಂದರೆ ಅದು ಬೇಗ ಕೂಡ್ಕೊಳ್ಳೋಕ್ಕೆ ayurveda ಏನು ಹೇಳುತ್ತೆ ಅಂದರೆ, ಆಹಾರದಲ್ಲಿ ಹೆಸರುಬೇಳೆ ಬಳಸಬೇಕು ಅಂತ ಹೇಳ್ತಾರೆ. ಹೆಸರುಬೇಳೆ, ಹಾಲು ಸೇವನೆ ಮಾಡೋದು, ಗೋಧಿ ತಿನ್ನೋದು, ನುಗ್ಗೆಕಾಯಿ ತಿನ್ನೋದು, ನುಗ್ಗೆ ಸೊಪ್ಪು ತಿನ್ನೋದು. ನಾನ್ ವೆಜಿಟೇರಿಯನ್ಸ್ ಆಗಿದ್ರು ಅಂದರೆ ಸ್ವಲ್ಪ ಎಗ್ಗು ಇದೆಲ್ಲ ಪ್ರೋಟೀನ್ ಬಳಸೋದ್ರಿಂದ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ. ವೆಜಿಟೇರಿಯನ್ಸ್ಗೆ ನುಗ್ಗೆಕಾಯಿ, ಹೆಸರುಬೇಳೆ ಇವು ಉಪಯೋಗಿಸ್ಕೊಳ್ಳೋದು. ಇದ್ರ ಜೊತೆಗೆ ಮತ್ತೊಂದು ಎರಡು ಒಳ್ಳೆ ಗಿಡಮೂಲಿಕೆಗಳಿದೆ. ಒಂದು ಗಿಡಮೂಲಿಕೆ ಹೆಸರು ಅರ್ಜುನ ಅಂತ.
ನಮ್ಮಲ್ಲಿ ಅರ್ಜುನನ ಹೃದಯಕ್ಕೆ ಉಪಯೋಗಿಸ್ತೀವಿ, ಆದರೆ ಅದು ಈ ಬೋನ್ಸು ಅದೆಲ್ಲ ಏನಾದ್ರು ಬ್ರೇಕ್ ಡೌನ್ ಆಯಿತು, ಮೈಕ್ರೋ ಫ್ರ್ಯಾಕ್ಚರ್ಸ್ ಆಯಿತು ಅಂದರೆ ಕೂಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಒಂದು ಅರ್ಜುನ ಕ್ಷೀರಪಾಕ ಅಂತ ಸೇವನೆ ಮಾಡೋದು. ಒಂದು ಸ್ಪೂನ್ ಅರ್ಜುನ ಪುಡಿ ತೊಗೊಂಡು ಒಂದು ಲೋಟ ನೀರು, ಒಂದು ಲೋಟ ಹಾಲು ಅದಕ್ಕೆ ಹಾಕಿ ಕುದಿಸಿ ಒಂದು ಲೋಟಕ್ಕೆ ಇಳಿಸ್ಕೊಂಡು ಅದನ್ನು ಸೇವನೆ ಮಾಡೋದು. ಇದು ಮೂಳೆಗಳ health ಗೆ ತುಂಬ ಒಳ್ಳೆಯದು. ಡಯಾಬಿಟೀಸ್ ಇತ್ತು, ಮಂಡಿ ನೋವಿತ್ತು ಅಂದರೆ, ಈ ಆಸ್ಟಿಯೋ ಆರ್ಥ್ರೈಟಿಸ್ ಏನಾರು ಇತ್ತು ಅಂದರೆ ಈ ಅರ್ಜುನದ್ದು ಕಷಾಯ ಪ್ರತಿ ದಿವಸ ಬೆಳಗ್ಗೆ ತೊಗೊಳೋದು ತುಂಬ ಉಪಯೋಗ. ಎರಡನೇದು ಉಪಯೋಗ ಆಗೋದು ಅಸ್ಥಿಶೃಂಖಲ ಅಂತ, ಕ್ವಾಡ್ರಾಂಗ್ಯುಲಾರಿಸ್ ಅಂತ ಕರಿತೀವಿ ನಾವು, ಕೇಸಿಯಾ ಕ್ವಾಡ್ರಾಂಗ್ಯುಲಾರಿಸ್ ಅಂತ. ಇದು ನೋಡೋಕ್ಕೂ ಒಳ್ಳೆ ಮೂಳೆಗಳ ರೂಪದಲ್ಲೇ ಇರುತ್ತೆ, ಒಂದು ಕ್ಯಾಕ್ಟಸ್ ಥರ ಅದು. ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದ್ರದ್ದು ಪಲ್ಯ ಮಾಡ್ಕೊಂಡು ಸೇವನೆ ಮಾಡೋದು ಕೂಡ ಮೂಳೆಗಳಿಗೆ ತುಂಬ ಒಳ್ಳೆಯದು. ಇದೆರಡು ಸಾಕಷ್ಟು ಒಳ್ಳೆಯದು. ಮತ್ತೊಂದು ನಾನು ಏನು ಆ್ಯಡ್ ಮಾಡಬೇಕು ಅಂದರೆ, ದೇಹಕ್ಕೆಲ್ಲ ಎಣ್ಣೆ ಹಚ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇದಕ್ಕೆ ನಿತ್ಯ ಅಭ್ಯಂಗ ಅಂತ ಪ್ರತಿ ದಿವಸ ಬೆಳಗ್ಗೆ ನಾವು ಅಟ್ಲೀಸ್ಟ್ ಒಂದು 60 ಸೆಕೆಂಡು ಸೋಪ್ ಹಾಕೊಂಡು ದೇಹ ಎಲ್ಲ ತಿಕ್ತೀವಿ ನಾವು. ಅದ್ರ ಬದಲು ಎಣ್ಣೆ ಹಾಕಿ ಚೆನ್ನಾಗಿ ನಾವು ತಿಕ್ಕೊಂಡ್ರೆ, ಅದು ನಂತರ ಬಿಸಿ ಸ್ನಾನ ಮಾಡಿದ್ರೆ ಮೂಳೆಗಳಿಗೂ ಒಳ್ಳೆ ಸ್ಟ್ರೆಂತು, ಸರ್ಕ್ಯುಲೇಷನ್ ಎಲ್ಲ ಇಂಪ್ರೂವ್ ಆಗುತ್ತೆ. ಎಲ್ಲೆಲ್ಲಿ ಜಾಯಿಂಟ್ಸ್ ಇದೆ ನೋಡಿ, ಅಲ್ಲಿ ಕ್ಲಾಕ್ ವೈಸ್ ಸರ್ಕ್ಯುಲೇಷನ್ ನೀವು ಎಣ್ಣೆ ಹಾಕಿ ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಮಾಡಬೇಕಾಗತ್ತೆ. ಹಾಗೂ ನೀವು ಇನ್ನೂ ನಿಮ್ಮ ಮೂಳೆ ಸಮಸ್ಯೆಗಳು ಜಾಸ್ತಿ ಇತ್ತು ಅಂದರೆ ಆಯುರ್ವೇದಿಕ್ ಡಾಕ್ಟ್ರನ್ನ ಮೀಟ್ ಮಾಡಿದ್ರೆ ಒಳ್ಳೊಳ್ಳೆ ಗಿಡಮೂಲಿಕೆಗಳು ಹಾಕಿರೋದು ಎಣ್ಣೆಗಳು ಹಾಗೂ ನಮ್ಮಲ್ಲಿ ಒಳ್ಳೆ ಔಷಧಿಗಳು, ಗಿಡಮೂಲಿಕೆಗಳಾಗಿರೋದು ವಟಿಗಳು, ತುಪ್ಪಗಳು ಇವೆಲ್ಲ ನಾವು ಕೊಡ್ತೀವಿ. ಇದರಿಂದನೂ ಮೂಳೆ ಸಮಸ್ಯೆ ಎಲ್ಲ ತುಂಬ ಚೆನ್ನಾಗಿ ರಿಪೇರ್ ಆಗೋದಕ್ಕೆ, ಹೀಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಡಯಾಬಿಟೀಸ್ ಇರೋರು ಸ್ವಲ್ಪ ಜೋಪಾನ ಜಾಸ್ತಿ ತೋರಿಸ್ಬೇಕು, ಎಲ್ಲೂ ಬೀಳದೆ ಇರಂಗೆ ನೋಡ್ಕೊಬೇಕು. ಹಾಗೂ ಏನಾರು ಬಿದ್ದು ಪೆಟ್ಟು ಮಾಡಿಕೊಂಡ್ರು ಅಲ್ಲಿ ನೋವು ಜಾಸ್ತಿ ಇದೆ, ಇನ್ಫ್ಲಮೇಷನ್ ಇತ್ತು ಅಂದರೆ ಡಾಕ್ಟ್ರುಗಳನ್ನ ಮೀಟ್ ಮಾಡಬೇಕು. ಅದ್ರ ಜೊತೆಗೆ ನಾನು ಹೇಳಿದ್ದೆಲ್ಲ ಕೆಲವೆಲ್ಲ ಅಳವಡಿಸ್ಕೊಂಡ್ರೆ ನಿಮ್ಮ ಫ್ರ್ಯಾಕ್ಚರ್ಗಳು ಬೇಗ ಹೀಲ್ ಆಗತ್ತೆ. ಈ ಸಂಚಿಕೆಯಲ್ಲಿ ನಾವು ayurveda ಹಾಗೂ ಡಯಾಬಿಟೀಸ್ ಮೂಳೆ ಸಮಸ್ಯೆಗಳಲ್ಲಿ ಹೆಂಗೆ ನಾವು ಉಪಯೋಗಿಸ್ಬೋದು ಅಂತ ನಾನು ತಿಳಿಸ್ಕೊಂಡೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಟಾಪಿಕ್ನ ಕವರ್ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.